ಜಾತಿ ನಿಂದನೆ ಕೇಸ್ನಲ್ಲಿ ಅಂಧರಾಗಿರುವ bjp ಶಾಸಕ ಮುನಿರತ್ನರನ್ನ ಹೃದಯ ಸಂಬಂಧಿ ಸಮಸ್ಯೆಯ ಕಾರಣವಾಗಿ ಜಯದೇವ ಆಸ್ಪತ್ರೆಗೆ ಸೇರಿಸಿ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಇನ್ನೊಂದು ಕಡೆ ಮುನಿರತ್ನ ವಿಷಯ ಹಿಡಿದು bjpಯನ್ನ ಬಗ್ಗು ಬಡಿಯಲು congress ರಾಷ್ಟ್ರ ಮಟ್ಟದಲ್ಲಿ ರಣತಂತ್ರ ರೂಪಿಸುತ್ತಿದೆ. ಮುನಿರತ್ನ ಬೆನ್ನಿಗೆ ನಿಲ್ಲೋದಾ ಬೇಡ್ವಾ ಅನ್ನೋ ಗೊಂದಲಕ್ಕೆ bjp ಸಿಲುಕಿದ್ದು ಕಮಲಕೋಟೆಯಲ್ಲೇ ಪರ ವಿರೋಧದ ಫೈಟಿಂಗ್ ಶುರುವಾಗಿದೆ. ಈ ವಿಚಾರವಾಗಿ ಛಲವಾದಿ ನಾರಾಯಣಸ್ವಾಮಿಯವರು ಮುನಿರತ್ನ ಮಾಡಿದ ಜಾತಿ ನಿಂದನೆಯ ಆಡಿಯೋ ಹೊರಬಿದ್ದ ಕೆಲವೇ ಗಂಟೆಗಳಲ್ಲಿ ಘಟನೆಯ ಬಗ್ಗೆ ವಿಷಾದಿಸಿ ಕಟುವಾಗಿ ಖಂಡಿಸಿದರು. ಜೊತೆಗೆ ಪಕ್ಷದ ವೇದಿಕೆಯಲ್ಲೇ ಈ ಬಗ್ಗೆ ಪ್ರಸ್ತಾಪಿಸಿ ಕಠಿಣ ಕ್ರಮದ ಮಾತನ್ನು ಆಡಿದರು. ಆದರೆ bjp ಜೆಡಿಎಸ್ ಒಳಗಿರುವ ಒಕ್ಕಲಿಗ ನಾಯಕರು ಮಾತ್ರ ಈ ಬಗ್ಗೆ ತುಟಿ ಬಿಚ್ಚಿಲ್ಲ. ಮುನಿರತ್ನ ಮೇಲೆ ಪಕ್ಷದ ವೇದಿಕೆಯಲ್ಲಿ ಕ್ರಮ ಕೈಗೊಳ್ಳಬೇಕಾದ ತಾಕತ್ತು ಇರುವ ಆರ್ ಅಶೋಕ್ಗೆ ಅದು ಮುನಿರತ್ನರವರದ್ದೇ ಧ್ವನಿ ಎನ್ನುವ ಫೋರೆನ್ಸಿಕ್ ಸಾಕ್ಷ್ಯ ಬೇಕು ಎನ್ನುತ್ತಿದ್ದಾರೆ. ಇನ್ನು bjpಯ ಜೊತೆ ಕೈಜೋಡಿಸಿರುವ ಕುಮಾರಸ್ವಾಮಿ ಅವರು ಇದಕ್ಕೂ ನನಗೂ ಸಂಬಂಧವೇ ಇಲ್ಲ ಎನ್ನುವಂತಿದ್ದಾರೆ. ಇವರಿಗೆಲ್ಲ ತಮ್ಮ ಸಮುದಾಯದ ಹೆಣ್ಣು ಮಕ್ಕಳನ್ನು ಮಂಚಕ್ಕೆ ಕರೆದ ಮುನಿರತ್ನ ವಿರುದ್ಧ ತುಟಿ ಬಿಚ್ಚದೇ ಇರೋಕೆ ಕಾರಣ ಆದ್ರೂ ಏನು? ಇವರಿಗೆ ಪಕ್ಷದೊಳಗೆ ಸ್ಥಾನ ಪಡ್ಕೊಳ್ಳಕ್ಕೆ ಜಾತಿ ಬೇಕು, ಆದ್ರೆ ತಮ್ಮ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡಿದ್ರೂ ಕ್ರಮ ಕೈಗೊಳ್ಳೋ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ ವಕೀಲರಾದ ಜಗದೀಶ್ ಮಾತ್ರ ಈ ಕುರಿತು ಒಕ್ಕಲಿಗ ನಾಯಕರಿಗೆ ಮಾತಿನಲ್ಲೇ ಚಳಿ ಬಿಡಿಸಿದ್ದಾರೆ.
ಏನೇ ಸಿಟಿ ರವಿ ಅಷ್ಟಾರು ಮಾತಾಡಿದ್ಯಲ್ಲ, ಬಟ್ ಒಂದು ಮಾತು ಒಕ್ಕಲಿಗರ ಪರವಾಗಿ ಮಾತಾಡಿಲ್ವಲ್ಲೋ. ಏ ಸಿಟಿ, ಏ ಸಿಟಿ ರವಿ, ಯಾವ ಸೀಮೆ ಒಕ್ಕಲಿಗನೋ ನೀನು? ಬರೀ ಪಾರ್ಟಿನ ಡಿಫೆಂಡ್ ಮಾಡ್ಕೊಂತೀಯ. ನಿನಗೆ ಗುಮ್ಮಿದ್ರೆ ನಾವು ಬರೋದು ಒಕ್ಕಲಿಗರು, ಅರ್ಥ ಮಾಡ್ಕೋ. ಅಮಿತ್ ಶಾ ಬರ್ತಾನ, bjp ಬರ್ತಾರ, ಸಂತೋಷ್ ಬರ್ತಾರ? ಆ ಒಂದು ಓಡಿಲ್ವಲ್ಲ ಸಿಟಿ ರವಿ. ಆ ಏನಿದ್ರು ನೀನು ಅವನ ಜೊತೆ ಪಾರ್ಟಿ ಮಾಡಕ್ ರೆಡಿ ಸರಿ ನೀನು. ಆ ಪಾರ್ಟಿ ಮಾಡಿ ಯಾವ್ದನ್ನ ಗಾಡಿ ಸಿಕ್ಕರೆ ಯಾರನ್ನ ಹತ್ತಿಸ್ಕೊಂಡು ಹೊರಟೋತೀಯ. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲ ಅಂದ್ರೆ ಅದೆಲ್ಲ ಓಕೆ ಅಂತ ಹೋಗಲ್ಲೇ ಫಾರೆನ್ಸಿಕ್ ಲ್ಯಾಬ್ ಬಿಸಾಕಿದ್ದೀವಿ ಅದನ್ನ. ಆ ಹೋಗ್ ನೋಡ್ಕೊಂಬ. ಅವನು ಒಕ್ಕಲಿಗರನ್ನೇ ಬೇಕು ಅಂತಾನೆ ಅವನು. ನೀನೊಬ್ಬ ಒಕ್ಕಲಿಗನಾಗಿ ಆ ಚೀಟಿ ಹಿಂಗೆಲ್ಲ ಮಾಡ್ಬೇಡ ಚೀಟಿ, ಬೇಜಾರಾಗುತ್ತೆ ನಂಗೆ. ಓಕೆ, ನೆಕ್ಸ್ಟು ಇವನು ಯಾರ ನಮ್ಮ ಅಶೋಕ. ಅಶೋಕ ಜಗ್ಗೇಶ್ ಜೊತೆ ಜಾಸ್ತಿ ಆಯ್ತು ನಿಂದು, ನಿಂದು ಜಗ್ಗೇಶ್ದು ಜಾಸ್ತಿ ಆಗಿದೆ. ಹೇಳ್ಬಿಟ್ರೆ ಜನ ನಿಮ್ಮಿಬ್ಬರನ್ನ ಇಟ್ಟಾಡಿಸ್ತಾರೆ, ನೀವಿಬ್ರು ಏನ್ ಡೀಲ್ ಮಾಡ್ತಾ ಇದೀರಾ ಅಂತ. ಓಕೆ, ಆಮೇಲೆ ಜಗ್ಗೇಶು ಹತ್ಕೊಂಡ್ಬಂದು ನಾನು ನಿಂಗಂದ್ರು ಅಂತೆಲ್ಲ ಹೇಳಕ್ ಹೋಗ್ಬೇಡ ಜಗ್ಗೇಶು, ನಿಂದೆಲ್ಲ ನಾವು ಕೂಡ ನೋಡಿದ್ದೀವಿ. ಆ ಡೈಲಾಗ್ ಏನಿದ್ರು ಫಿಲಮ್ ಸರಿ, ಇಲ್ಲೆಲ್ಲ ವರ್ಕೌಟ್ ಆಗಲ್ಲ. ಆ ಒಂದು ಮಾತಾಡಿಲ್ಲ ಇಬ್ರು ಒಕ್ಕಲಿಗರಾಗಿ, ಜಗ್ಗೇಶು ಮತ್ತೆ ಯಾವ ಸೀಮೆ ಒಕ್ಕಲಿಗರೋ ನೀವು? ಆ.
ನಿಮ್ಮ ಭಾನು NEWS ಪ್ರೋತ್ಸಾಹಿಸಲು ಭಾನು NEWS Subscribe ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ.